ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತದ ಹೋರಾಟ ಗುರುವಾರದಿಂದ ಆರಂಭವಾಗಲಿದೆ. ಮೊದಲ ಪಂದ್ಯದಲ್ಲಿ ಬಾಂಗ್ಲಾದೇಶದ ಸವಾಲು ಎದುರಿಸಲಿದೆ. ಆದರೆ ಈ ಪಂದ್ಯಕ್ಕೆ ಪ್ಲೇಯಿಂಗ್ 11 ಅನ್ನ ಆಯ್ಕೆ ಮಾಡೋದೇ ಟೀಂ ಇಂಡಿಯಾಗೆ ಬಿಗ್ ಚಾಲೆಂಜ್ ಆಗಿದೆ. ಗುರುವಾರದ ಪಂದ್ಯದಲ್ಲಿ ಫೀಲ್ಡ್ಗಿಳಿಯಲು ಈಗಾಗಲೇ 10 ಆಟಗಾರರ ಪಡೆ ರೆಡಿಯಾಗಿದೆ. ಆದರೆ ಸ್ಪೆಷಲಿಸ್ಟ್ ಸ್ಪಿನ್ನರ್ ಆಗಿ ಯಾರನ್ನ ಆಡಿಸಬೇಕು ಅನ್ನೋದೇ ದೊಡ್ಡ ಚರ್ಚೆಯಾಗಿದೆ. ಸ್ಪಿನ್ ಆಲ್ರೌಂಡರ್ಗಳಾದ ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್ ಆಡೋದು ಕನ್ಫರ್ಮ್ ಆಗಿದೆ. ಆದರೆ ಇವರ ಜೊತೆಗೆ ಪ್ರಾಪರ್ ಸ್ಪಿನ್ನರ್ ಅನ್ನ ಕಣಕ್ಕಿಳಿಸಲು ಟೀಮ್ ಮ್ಯಾನೇಜ್ಮೆಂಟ್ ಯೋಚಿಸ್ತಿದೆ. ಈ ಯೋಚನೆ ಕೋಚ್ ಗಂಭೀರ್ ಮತ್ತು ಕ್ಯಾಪ್ಟನ್ ರೋಹಿತ್ ಶರ್ಮಾ ನಡುವಿನ ಜಟಾಪಟಿಗೆ ಕಾರಣವಾಗಿದೆ. ಗಂಭೀರ್ ಶಿಷ್ಯ ವರುಣ್ ಚಕ್ರವರ್ತಿ ಪರ ಬ್ಯಾಟ್ ಬೀಸಿದ್ರೆ ರೋಹಿತ್ ಕುಲ್ದೀಪ್ ಪರ ನಿಂತಿದ್ದಾರೆ. ಆದರೆ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಕಳೆದೊಂದು ವರ್ಷದಿಂದ ಟಿ20ಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಟಿ20 ಸರಣಿಯಲ್ಲಿ ವರುಣ್ ಬೌಲಿಂಗ್ನಲ್ಲಿ ಬ್ಯಾಟ್ ಬೀಸಲು ಆಂಗ್ಲ ಬ್ಯಾಟರ್ಸ್ ಪರದಾಡಿದ್ರು. ಸೈಲೆಂಟ್ ಕಿಲ್ಲರ್ ಸ್ಪಿನ್ ರೀಡ್ ಮಾಡುವಲ್ಲಿ ವಿಫಲರಾಗಿದ್ರು. ಇದರಿಂದ ವರುಣ್ ಅಬ್ಬರಿಸಿದ್ರು. ಸರಣಿಯಲ್ಲಿ 14 ವಿಕೆಟ್ ಎಗರಿಸಿದ್ರು. ಇದೇ ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಗೂ ವರುಣ್ನನ್ನ ಆಯ್ಕೆ ಮಾಡಲಾಯಿತು. ಚಾಂಪಿಯನ್ಸ್ ಟ್ರೋಫಿ ತಂಡದಲ್ಲೂ ಚಾನ್ಸ್ ಸಿಕ್ತು. ಮತ್ತೊಂದೆಡೆ ಕುಲ್ದೀಪ್ ಯಾದವ್ ಕೂಡ ಕಮ್ಮಿ ಏನಿಲ್ಲ. ಈ ಚೈನಾಮನ್ ಬೌಲರ್ ಸದ್ಯ ಹೇಳಿಕೊಳ್ಳುವಂತ ಫಾರ್ಮ್ನಲ್ಲಿಲ್ಲ. ಆದರೆ ಈ ಹಿಂದೆ ಐಸಿಸಿ ಟೂರ್ನಿಯಲ್ಲಿ ಮಿಂಚಿದ್ದಾರೆ. 2023ರಲ್ಲಿ ನಡೆದ ಏಕದಿನ ವಿಶ್ವಕಪ್ ಮತ್ತು 2024ರ ಟಿ20 ವಿಶ್ವಕಪ್ ಟೂರ್ನಿಯಲ್ಲಿ ಅಬ್ಬರಿಸಿದ್ದಾರೆ. ಹೀಗಾಗಿ 11ರ ಬಳಗದಲ್ಲಿ ಕುಲ್ದೀಪ್ ಬೇಕು ಅಂತ ರೋಹಿತ್ ಪಟ್ಟು ಹಿಡಿದಿದ್ದಾರೆ. ಆದರೆ ಇವರಿಬ್ಬರಲ್ಲಿ ಯಾರ ಕೈ ಮೇಲಾಗಲಿದೆ ಅನ್ನೋದು ಕಾದು ನೋಡಬೇಕಾಗಿದೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಟೀಂ ಇಂಡಿಯಾ ಕೋಚ್ ಗಂಭೀರ್ಗೆ ಕೊಹ್ಲಿ ಫಾರ್ಮ್ನದ್ದೇ ದೊಡ್ಡ ಚಿಂತೆಯಾಗಿತ್ತು. ಆದರೆ ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಯ ಕೊನೆಯ ಪಂದ್ಯದಲ್ಲಿ ವಿರಾಟ್ ಮಿಂಚಿದ್ರು. ಅಹಮದಾಬಾದ್ನಲ್ಲಿ ಅರ್ಧಶತಕ ಬಾರಿಸಿ ಅಬ್ಬರಿಸಿದ್ರು. ಈಗ ದುಬೈ ಅಂಗಳದಲ್ಲೂ ರನ್ ಬೇಟೆಯಾಡಲು ರನ್ ಮಷೀನ್ ರೆಡಿಯಾಗಿದ್ದಾರೆ. ಲೆಜೆಂಡ್ಗಳ ರೆಕಾರ್ಡ್ ಬ್ರೇಕ್ ಮಾಡಲು ಕಾಯ್ತಿದ್ದಾರೆ. ಬಾಂಗ್ಲಾದೇಶ ವಿರುದ್ಧದ ಮೊದಲ ಪಂದ್ಯದಲ್ಲಿ ಕೊಹ್ಲಿ 37 ರನ್ ಗಳಿಸಿದ್ರೆ ಏಕದಿನ ಕ್ರಿಕೆಟ್ನಲ್ಲಿ 14,000 ರನ್ ಮೈಲುಗಲ್ಲನ್ನ ತಲುಪಲಿದ್ದಾರೆ. ಸಚಿನ್ ನಂತರ ಈ ದಾಖಲೆ ಬರೆದ ಭಾರತದ ಎರಡನೇ ಬ್ಯಾಟ್ಸ್ಮನ್ ಮತ್ತು ವಿಶ್ವದ ಮೂರನೇ ಬ್ಯಾಟ್ಸ್ಮನ್ ಅನ್ನುವ ದಾಖಲೆಗೆ ಪಾತ್ರರಾಗಲಿದ್ದಾರೆ. ಅಲ್ಲದೆ ಅತಿ ಕಡಿಮೆ ಇನ್ನಿಂಗ್ಸ್ಗಳಲ್ಲಿ ಈ ಸಾಧನೆ ಮಾಡಿದ ಬ್ಯಾಟ್ಸ್ಮನ್ ಅನ್ನುವ ದಾಖಲೆಯು ಕೊಹ್ಲಿ ಹೆಗಲೇರಲಿದೆ. ಸಚಿನ್ ತೆಂಡೂಲ್ಕರ್ ತಮ್ಮ 350ನೇ ಇನ್ನಿಂಗ್ಸ್ನಲ್ಲಿ 14,000 ರನ್ ಮೈಲುಗಲ್ಲನ್ನ ತಲುಪಿದ್ರು. ಶ್ರೀಲಂಕಾದ ಕುಮಾರ್ ಸಂಗಕ್ಕಾರ 14,000 ರನ್ ಪೂರೈಸಲು 378 ಇನ್ನಿಂಗ್ಸ್ ತೆಗೆದುಕೊಂಡಿದ್ರು. ಆದ್ರೆ ಈಗ ಕೊಹ್ಲಿ ಇವರಿಬ್ಬರಿಗಿಂತ ವೇಗವಾಗಿ 14,000 ರನ್ ಪೂರೈಸಲಿದ್ದಾರೆ. ಕೊಹ್ಲಿ ಈವರೆಗೂ 285 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ್ದು 57ರ ಸರಾಸರಿಯಲ್ಲಿ 13,963 ರನ್ ಕಲೆ ಹಾಕಿದ್ದಾರೆ. ಕೊಹ್ಲಿ 3 ಫಾರ್ಮ್ಯಾಟ್ ಸೇರಿ 27,381 ರನ್ ಬಾರಿಸಿದ್ದಾರೆ. ಇನ್ನು 103 ರನ್ ಗಳಿಸಿದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೇರಲಿದ್ದಾರೆ.
ರಿಕಿ ಪಾಂಟಿಂಗ್ ದಾಖಲೆ ಮುರಿಯಲಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕೊಹ್ಲಿ ಈವರೆಗೂ 12 ಇನ್ನಿಂಗ್ಸ್ಗಳಿಂದ 88ರ ಸರಾಸರಿಯಲ್ಲಿ 5 ಅರ್ಧಶತಕಗಳ ಸಹಿತ 529 ರನ್ ಕಲೆ ಹಾಕಿದ್ದಾರೆ. ಈ ಸಲ 263 ರನ್ ಸಿಡಿಸಿದ್ರೆ ಕ್ರಿಸ್ ಗೇಲ್ ದಾಖಲೆ ಅಳಿಸಿ ಹಾಕಲಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಲೀಡಿಂಗ್ ರನ್ ಸ್ಕೋರರ್ ಪಟ್ಟಕ್ಕೇರಲಿದ್ದಾರೆ. ಇದಲ್ಲದೆ ಇನ್ನೆರಡು 50 ಬಾರಿಸಿದ್ರೆ ಅತಿ ಹೆಚ್ಚು ಬಾರಿ 50+ ಸ್ಕೋರ್ ಮಾಡಿದ ಬ್ಯಾಟ್ಸ್ಮನ್ ಎನಿಸಿಕೊಳ್ಳಲಿದ್ದಾರೆ. ನಿಮ್ಮ ಪ್ರಕಾರ ಕೊಹ್ಲಿ ಎಷ್ಟು ರೆಕಾರ್ಡ್ಗಳನ್ನ ಬ್ರೇಕ್ ಮಾಡಬಹುದು? ಕಾಮೆಂಟ್ ಮಾಡಿ.